ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ತುಂಬಾ ಲೇಟ್ ಆಯಿತು, ಎದ್ದೇಳೋಣ ಅಂದ್ಕೊಂಡೆ, ಆದರೆ ಎದ್ದೇಳೋಕ್ಕೆ ಆಗಿಲ್ಲ, ತುಂಬಾ ಲೇಟ್ ಆಯಿತು ಇವತ್ತು. ಇವತ್ತು ಬೇಗ ಬೇಗ ಮಕ್ಕಳನ್ನ, ಅದು ಬೇರೆ ಸ್ಕೂಲಿಂದ ಬೇರೆ ಫೋನ್ ಮಾಡಿದರು, ಮೇಡಮ್ ಏಳು ಮುಕ್ಕಾಲ್ಗೆಲ್ಲ ಸ್ಕೂಲಲ್ಲಿ ಇರಬೇಕು ಅಂತ. ತುಂಬಾ ಕಷ್ಟ ಇದೆಯಲ್ಲ ಪಾಪ ಮಕ್ಕಳು, ಚಳಿಗೆ ಎದ್ದೇಳಲ್ಲ, ರೆಡಿ ಆಗಲ್ಲ. ದೊಡ್ಡೋಳು ಎದ್ದು ರೆಡಿ ಆದ್ರೂ ಚಿಕ್ಕವಳು ರೆಡಿ ಆಗಲ್ಲ. ಬೇಗ ಕಳಿಸಿ ಮೇಡಮ್, ಟೈಮ್ ಕರೆಕ್ಟಾಗಿ ಅಂತ ಫೋನ್ ಮಾಡಿದ್ರು. ಲೇಟ್ ಬೇರೆ ಆಗೋಯ್ತು. ಇವತ್ತು ನಾನು ಮಕ್ಕಳನ್ನ ಸ್ಕೂಲ್ ರೆಡಿ ಮಾಡಿ ಕಳಿಸಿ ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇನ್ನು ಆಚೆ ಕಸ ಕೂಡ ಕಸನೂ ಗುಡಿಸಿಲ್ಲ, ಕಸ ಗುಡಿಸ್ಬೇಕು. ನೋಡಿ, ನಾನು ಎದ್ದು ದೇವ್ರ ಮನೆ ನೋಡ್ತೀನಿ, ಅದಕ್ಕೆ ನಿಮಗೂ ದೇವ್ರ ಮನೆ ತೋರಿಸ್ತೀನಿ. ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ, ಬೇಗ ಟೈಮ್ ಆಗೋಯ್ತು, ಅದಕ್ಕೆ ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಲು ಕಾಯಿ ಸಿಕ್ಕಿದ್ದೀನಿ, ಟೀ ಇವತ್ತು ಕುಡ್ದಿಲ್ಲ, ಟೈಮ್ ಆಯಿತು. ಇವಾಗ ಚಿತ್ರಾನ್ನಕ್ಕೆ ಇಕ್ಕೊಬೇಕು. ಚಿತ್ರಾನ್ನ ಆದರೆ ಬೇಗ ಆಗುತ್ತೆ, ಬೇರೆ ಮಾಡಬೇಕು ಅಂದರೆ ತುಂಬಾ ಟೈಮ್ ಆಗುತ್ತೆ. ಬೇಗ ಬೇಗ ಇವಾಗ ಚಿತ್ರಾನ್ನ ಮಾಡಿಬಿಡ್ಬೇಕು. ಬೆಳಗ್ಗೆ ಎದ್ದು ಪಾಪ ಮಕ್ಕಳು ಚಳಿಗೆ ರೆಡಿ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಸ್ಕೂಲಿಂದ ಫೋನ್ ಮಾಡಿದ್ರೆ ಐದು ನಿಮಿಷ ಲೇಟ್ ಆದರೆ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಚಿತ್ರಾನ್ನ ಹಾಗೂ ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕ ತೊಳ್ಕೊಂಡು ಹಾಗೆ ಚಿತ್ರಾನ್ನಗೆ ಅನ್ನಕ್ಕೆ ಇಕ್ಬಿಟ್ಟೆ. ಆಮೇಲೆ ಹಾಲು ಕಾಯಿ ಸಿಕ್ಕದೆ. ಆದರೆ ಇವಾಗ ಟೀ ಕುಡಿಯೋಕ್ಕೆ ನನಗೆ ಟೈಮ್ ಆಗಿಲ್ಲ, ಟೈಮ್ ಆಗಿಬಿಟ್ಟೈತೆ. ಚಿತ್ರಾನ್ನ ರೆಡಿ ಮಾಡಿಬಿಟ್ಟು ಚಿಕ್ಕವಳನ್ನ ಎಬ್ಬಿಸಿ ರೆಡಿ ಮಾಡಬೇಕು. ನೋಡಿ, ಚಿತ್ರಾನ್ನ ರೆಡಿ ಆಯಿತು. ರೈಸ್ ಐಟಮ್ಮು ಬೆಳಗ್ಗೆ ಬೆಳಗ್ಗೆ ತಿನ್ನಲ್ಲ, ಆದರೆ ಚಿತ್ರಾನ್ನ ಪುಳಿಯೋಗರೆ ಆದರೆ ತಿಂತಾರೆ ಮಕ್ಕಳು. ಡೈಲಿ ದೋಸೆ, ಚಪಾತಿ, ಇಡ್ಲಿ, ಪಡ್ಡು ಈ ಥರನೇ ಬೇಕು. ಆದರೆ ಚಿತ್ರಾನ್ನ ರೈಸ್ ಐಟಮಲ್ಲಿ ಚಿತ್ರಾನ್ನ ಪುಳಿಯೋಗರೆ ಆದರೆ ಬೆಳಗ್ಗೆ ಟೈಮು ತಿನ್ಕೊತಾರೆ ಮಕ್ಕಳು, ತುಂಬಾ ಇಷ್ಟ ಚಿತ್ರಾನ್ನ ಪುಳಿಯೋಗರೆ ಅಂದರೆ. ನೋಡಿ, ಚಿತ್ರಾನ್ನದಲ್ಲಿ ನನ್ನ ಚಿಕ್ಕ ಮಗಳಿಗೆ ಈ ಥರ ಕಡಲೆ ಬೀಜ ಡೆಕ್ರೇಷನ್ ಮಾಡಬೇಕು. ಕಡಲೆ ಬೀಜ ಅಂದರೆ ಅವಳಿಗೆ ತುಂಬ ಇಷ್ಟ, ಅದಕ್ಕೆ ಅವಳಿಗೆ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ನೋಡಿ, ಬಾಕ್ಸ್ಗೆಲ್ಲ ರೆಡಿ ಮಾಡಿದೆ. ಇವಾಗ ನೋಡಿ, ಒಳ್ಳೆ ಇವಾಗ ಎಬ್ಬಿಸಿ ಬೇಗ ಬೇಗ ರೆಡಿ ಮಾಡಬೇಕು. ನೋಡಿ, ಗೊಂಬೆ ಒಂದು ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊತಾಳೆ. ಚಿನ್ನಿ, ಗುಡ್ ಮಾರ್ನಿಂಗ್ ಹೇಳು. ಎದ್ದೇಳಲ್ಲ, ಎಷ್ಟು ಎಬ್ಬಿಸ್ರೇನು ಎದ್ದೇಳಲ್ಲ ಇವಳು. ಎಬ್ಬಿಸಿ ಇವಾಗ ರೆಡಿ ಮಾಡಬೇಕು. ಇವಳನ್ನ ಎಬ್ಬಿಸಿ ರೆಡಿ ಮಾಡಿ ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅಪ್ಪ, ಮಕ್ಕಳೆಲ್ಲ ರೆಡಿ ಆದರು. ಇವಾಗ ಟೀ ಕುಡಿತಾ ಇದ್ದೀನಿ. ನೋಡು, ಇವಳು ಚಿಕ್ಕವಳು ರೈಸ್ ಚಿತ್ರಾನ್ನ ತಿಂದಿಲ್ಲ, ರಾತ್ರಿ ಚಪಾತಿ ಮಾಡಿದ್ದೆ. ಟೀನಲ್ಲಿ ಅದ್ಕೊಂಡು ಚಪಾತಿ ತಿಂತಾ ಇದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಟೀ ಜೊತೆಗೆ ಚಪಾತಿ.
ಅನ್ನ ತಿಂದಿಲ್ಲ, ಚಿತ್ರಾನ್ನ ಅದು ತಿಂದಿಲ್ಲ. ಮಧ್ಯಾಹ್ನಕ್ಕಾದರೆ ಬಾಕ್ಸ್ಗೆ ಹಾಕಿದ್ದೀನಿ, ಮಧ್ಯಾಹ್ನ ತಿಂತಾಳೆ. ಇವಾಗ ಚಪಾತಿ ಟೀನಲ್ಲಿ ಅದ್ಕೊಂಡು ತಿಂದ್ಬಿಟ್ಟು ಹೋಗ್ತಾಳೆ. ದೊಡ್ಡೋಳೆಲ್ಲ ಆಲ್ರೆಡಿ ರೆಡಿಯಾಗಿ ಕಾತ್ಕೊಂಡಿದ್ದಾಳೆ ಆಟೋಗೆ. ಇನ್ನೇನು ಆಟೋ ಬರೋ ಟೈಮ್ ಆಗಿದೆ ನೋಡಿ. ಮಕ್ಕಳು ಆಟೋಗೆ ವೇಟ್ ಮಾಡ್ತಾಯಿದ್ದಾರೆ. ಆಯಿತು, ಆಟೋ ಬರುತ್ತೆ ಇವಾಗ. ಬೆಳಗ್ಗೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ರೆಡಿ, ಕೆಲಸ ಎಲ್ಲ ಆಯಿತು. ಇವಾಗ ನಾನು ಸ್ವಲ್ಪ ರಸ ಮಾಡ್ತಾಯಿದ್ದೀನಿ. ಅನ್ನ ಬಿಸಿ ಅನ್ನ ಸ್ವಲ್ಪ ಸ್ವಲ್ಪ ರಸ ಮಾಡ್ತಾಯಿದ್ದೀನಿ. ಮಕ್ಕಳು ಮಧ್ಯಾಹ್ನ ಬರ್ತಾರೆ, ಊಟಕ್ಕೆ ಅನ್ನ ರಸ ಮಾಡ್ತಾಯಿದ್ದೀನಿ. ನೋಡಿ, ರಸಕ್ಕೆ ನಾನು ಬೆಳ್ಳುಳ್ಳಿ, ಟಮಾಟ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು. ಈ ರಸ ಯಾವ ಥರ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋದಲ್ಲಿ ಹಾಕಿದ್ದೀನಿ. ಸ್ವಲ್ಪ ರಸ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಇನ್ನೇನು ಮಧ್ಯಾಹ್ನ ಬಂದರೆ ಊಟಕ್ಕೆ ಬೇಕಲ್ವ. ನೋಡಿ, ನುಣ್ಣಗೆ ರುಬ್ಕೊಂಡು ಈ ತ ಈ ರಸ ನನ್ನ ಚಿಕ್ಕ ಮಗಳಿಗಂತೂ ತುಂಬಾ ಇಷ್ಟ. ಮೂರು ಟೈಮು ಐದೇ ದಿನ ಇದೇ ಮಾಡು ಮಮ್ಮಿ ಅಂತ ಹೇಳ್ತಾಳೆ. ಒಗ್ಗರಣೆ ಮಾಡಿಕೊಂಡು, ಒಗ್ಗರಣೆಗೆ ಏನೂ ಇಲ್ಲ, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಅಷ್ಟೇ. ನಾನು ಈ ರಸಮ್ಮು ಎಲ್ಲ ವಿಡಿಯೋ ಮಾಡಿದ್ದೀನಿ, ಅದಕ್ಕೆ ನಾನೇನು ತೋರಿಸ್ತಾ ಇಲ್ಲ. ರಸಮ್ಗೆ ಉಪ್ಪು ಮತ್ತು ಅರಿಶಿನ ಒಂದು ಚಿಟಿಕೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರಸ. ರಸ ಮಾಡಿಬಿಟ್ಟು ಸ್ವಲ್ಪ ಹಪ್ಪಳ ಮಾಡಬೇಕು, ಇಲ್ಲಾಂದರೆ ನನ್ನ ಚಿಕ್ಕ ಮಗಳು ಕೇಳ್ತಾಳೆ, ಬರೀ ರಸನಾ ಮಮ್ಮಿ ಅಂತ. ನೋಡಿ, ನಾನು ಜೀರಿಗೆ ಪೌಡ್ರು, ಜೀರಿಗೆ ಮೆಣಸು ಪೌಡ್ರು ಮಾಡಿ ಸ್ಟಾಕ್ ಇಕ್ಕೊಂಡಿರ್ತೀನಿ. ಒಂದು ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ಮತ್ತು ಇದು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ, ಒಂದೆರಡು ಮೆಣಸಿನ್ಕಾಯಿ ಹಾಕಿರ್ತೀನಿ ಅಷ್ಟೇ. ಅದಕ್ಕೆ ಒಂಚೂರು ಖಾರದ ಪುಡಿ ಹಾಕ್ಕೊತೀನಿ, ಅರ್ಧ ಸ್ಪೂನು. ರಸ ಆಯಿತು. ಇದೇನಿನ್ನ ಸ್ವಲ್ಪ ಕುದ್ರೆ ಸಾಕು, ಆಯಿತು. ಸ್ವಲ್ಪ ಹಪ್ಪಳ ಮಾಡ್ಕೊಂಬಿಟ್ರೆ ಇವತ್ತಿನ ಅಡುಗೆ ಮುಗೀತು. ಸಾಯಂಕಾಲ ಏನನ್ನ ಒಂದು ಬ್ರೆಡ್ ಆಗಲಿ ಚಪಾತಿ ಆಗಲಿ ಮಕ್ಕಳಿಗೆ ಮಾಡಿಕೊಟ್ರೆ ಸಾಕು. ನೋಡಿ, ಸ್ವಲ್ಪ ನಾನು ಕುಂಬಳಕಾಯಿ ಇತ್ತು ಅಂತ ಮಕ್ಕಳಿಗೆ ಇಷ್ಟ. ಕುಂಬಳಕಾಯಿ ಪಲ್ಯ ಅಂದರೆ ನಮ್ಮ ದೊಡ್ಡ ಮಗಳಿಗೆ ತುಂಬಾ ಇಷ್ಟ. ಅದಕ್ಕೆ ಕುಂಬಳಕಾಯಿ ಇತ್ತು ಅಂತ ಸ್ವಲ್ಪ ಪಲ್ಯ ಮಾಡಿದ್ದೀನಿ. ಇದು ಸ್ವಲ್ಪ ಇರುತ್ತೆ, ರಸ ಇರುತ್ತೆ. ಚಪಾತಿನೋ ಅನ್ನನೋ ಮಾಡಿಕೊಂಡ್ರೆ ಸಾಯಂಕಾಲ ಇವತ್ತಿನ ಅಡುಗೆ ಮುಗೀತು. ರಸ ರೆಡಿ ಆಯಿತು. ಸ್ವಲ್ಪ ಹಪ್ಪಳ ಇದೆ ನೋಡಿ, ಹಪ್ಪಳ ಹಾಕ್ಕೊತಾ ಇದ್ದೀನಿ. ಹಪ್ಪಳ ಎಲ್ಲ ಆಯಿತು, ಅಡುಗೆ ಎಲ್ಲ ರೆಡಿಯಾಗಿದೆ. ಇನ್ನೇನು ಸುಮಾರು ಇವಾಗ ಎರಡು ಗಂಟೆ ಆಗಿದೆ. ನಾನು ಸ್ವಲ್ಪ ವೇಟ್ ಮಾಡ್ತೀನಿ ಮಕ್ಕಳು ಬರೋ ಗಂಟ. ನಾನು ಬೆಳಗ್ಗೆ ಟಿಫನ್ ಬೇಗ ಲೇ ಲೇಟಾಗಿ ತಿಂತೀನಿ. ಅದಕ್ಕೆ ನಾನು ಮೂರು ಎರಡು ಮುಕ್ಕಾಲು ಮೂರು ಗಂಟೆಗೆಲ್ಲ ಮಕ್ಕಳು ಬಂದ್ಬಿಡ್ತಾರೆ. ನಾನು ಅದುವರೆಗೂ ವೇಟ್ ಮಾಡಿ ನನ್ನ ಚಿಕ್ಕ ಮಗಳಿಗೆ ಊಟ ತಿನ್ನಿಸ್ಬೇಕು. ಅಷ್ಟೊತ್ತವರೆಗೂ ಕಾತ್ಕೊಂಡಿದ್ದು ನಾನು ಊಟ ಮಾಡೋದು. ಎಲ್ಲ ರೆಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಇದ್ದರೆ ಮಕ್ಕಳು ಬಂದ್ಬಿಡ್ತಾರೆ, ಆಮೇಲೆ ಊಟ ಮಾಡಬೇಕು. ಇವು ಸರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಇಷ್ಟು ನಡೆದಿದೆ ಇವತ್ತಿನ ವ್ಲಾಗು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ, ಅಡುಗೆ ಕುಕ್ಕಿಂಗ್ ಅಡುಗೆ ನೋಡ್ತೀರಾ, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ವಿಡಿಯೋ, ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. Okay friends, bye bye.